Andhra Pradesh ದ Konaseema ಜಿಲ್ಲೆಯಲ್ಲಿ ಬೆಂಕಿ ಇನ್ನೂ ಆರಿಲ್ಲ. ಮಲಿಕಿಪುರಂ ಮಂಡಲದ ಇರುಸುಮಂಡದಲ್ಲಿ ಅನಿಲ ಸೋರಿಕೆಯಿಂದ ಈ ಅವಘಡ ಸಂಭವಿಸಿದೆ. ಇನ್ನು ಅಲ್ಲಿದ್ದಂಥ 2-3 ಗ್ರಾಮಗಳನ್ನ ಕೂಡ ಹೊರಗಡೆ ಶಿಫ್ಟ್ ಮಾಡಲಾಗಿದೆ. ಅನಿಲ ನಿಕ್ಷೇಪಗಳು ಖಾಲಿಯಾದಾಗ ಮಾತ್ರ ಈ ಬೆಂಕಿ ಆರುವಂತಹ ಸಾಧ್ಯತೆ ದಟ್ಟವಾಗಿ ಕಾಣಿಸ್ತಾ ಇದೆ. ಒಂದು ಕಡೆ ನೋಡ್ಬೋದು ಬೆಂಕಿಯ ಕೆನ್ನಾಲಿಗೆ ಯಾವ ರೀತಿ ಆವರಿಸಿದೆ ಅನ್ನೋದನ್ನ. ಅನಿಲ ಸೋರಿಕೆ ನಿಲ್ಲಿಸೋದಕ್ಕೆ ಕನಿಷ್ಠ 24 ಗಂಟೆಗಳು ಬೇಕೇ ಬೇಕು ಅಂತ ಹೇಳ್ತಾ ಇದ್ದಾರೆ ಅಧಿಕಾರಿಗಳು. ನಿನ್ನೆ ಮಧ್ಯಾಹ್ನದಿಂದಲೂ ONGC drilling ಸೈಟ್ನಲ್ಲಿ ಈ ಒಂದು ಬೆಂಕಿ ನಿಲ್ಲದಂತೆ ಉರಿತಾ ಇದೆ. ಇರುಸುಮಂಡದ ಸುತ್ತಲೂ ಕಿಲೋಮೀಟರ್ ಗಟ್ಟಲೆ ವ್ಯಾಪಿಸಿದೆ, ಹರಡಿದೆ ಈ ಅನಿಲ. 5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿನ 5 ಹಳ್ಳಿಗಳನ್ನ ಈಗಾಗಲೇ ಸ್ಥಳಾಂತರ ಮಾಡಲಾಗಿದೆ. ಸುಮಾರು 500 ತೆಂಗಿನ ಮರಗಳು ಈ ಒಂದು ಬೆಂಕಿಯ ಅವಘಡಕ್ಕೆ, ಬೆಂಕಿಯ ಕೆನ್ನಾಲಿಗೆಗೆ ಸುಟ್ಟು ಭಸ್ಮವಾಗಿದೆ. ಇನ್ನು ಬೆಂಕಿಯನ್ನ ನಿಯಂತ್ರಿಸೋದಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಹರಸಾಹಸವನ್ನ ಪಡ್ತಿದ್ದಾರೆ. ಇನ್ನು Andhra Pradesh ದ Konaseema ಜಿಲ್ಲೆಯಲ್ಲಿ ಬೆಂಕಿ ಯಾವ ರೀತಿ ಉದ್ವಿಗ್ನವಾಗಿದೆ, ಅಲ್ಲಿನ ಪರಿಸ್ಥಿತಿ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ಸುಮಾರು 5 ಗ್ರಾಮಗಳನ್ನ ಸ್ಥಳಾಂತರ ಮಾಡಲಾಗಿದೆ. ಜೊತೆಗೆ ಆ ಒಂದು ಅಗ್ನಿಯನ್ನ ನಂದಿಸೋದಕ್ಕೆ ಹರಸಾಹಸ ಪಡುವಂತಹ ಪರಿಸ್ಥಿತಿ ಅಲ್ಲಿ ನಿರ್ಮಾಣವಾಗಿದೆ. ಅನಿಲ ನಿಕ್ಷೇಪಗಳು ಖಾಲಿಯಾದಾಗ ಮಾತ್ರ ಈ ಬೆಂಕಿ ಆರುವಂತಹ ಸಾಧ್ಯತೆಗಳಿದೆ. ಇವೆಲ್ಲ ನಡೆಯೋದಕ್ಕೆ ಕನಿಷ್ಠ ಇನ್ನೂ 24 ಗಂಟೆ ಬೇಕು ಅಂತ ಅಲ್ಲಿನ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಸದ್ಯಕ್ಕೆ ಬೆಂಕಿಯ ಕೆನ್ನಾಲಿಗೆ 5 ಕಿಲೋಮೀಟರ್ನವರೆಗೂ ವ್ಯಾಪಿಸಿದೆ.
ఇరుసుమండవ గ్రామంలో ఉన్న గ్యాస్ ఫైర్ అవటం జరిగింది. ONGC blast fire engine 2, 5, 6 గ్రామాలు ప్రమాద స్థితిలో ఉన్నాయి.